ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಪ್ರತಿನಿತ್ಯ ಒಂದೊಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ.
ಅಲ್ಲ, ಅವ್ರು ಏನು ಹೇಳಿದ್ರು ನಿಮ್ಗೆ? ನೀವು ಏನು ಅಷ್ಟೊತ್ತು ಮಾತಾಡ್ತಿದ್ರಿ?
ಇವತ್ತಿನ ಎಪಿಸೋಡಲ್ಲಿ ಜೀರಿಗೆ,
ಏನಿಲ್ಲ, ಜಸ್ಟ್ ಜನರಲ್ ಟಾಕ್ಸ್ ಅಷ್ಟೇ. ಏನು ಮಿಲಿಯನ್ ಮುಂದೆ ಜೀವನದಲ್ಲಿ ಅವರು ತುಂಬ ಅಚೀವ್ಮೆಂಟ್ಸ್ ಮಾಡಬೇಕು ಅಂತಿದ್ದಾರೆ.
ಈ ಜೀರಾ ಜೀರಿಗೆ ಈ ಥರ ಇದನ್ನು ಕರೀತಾರೆ.
ಅಚೀವ್ಮೆಂಟ್ಸ್ ಮಾಡೋಕ್ಕೆ ಅವ್ರಿಗೆ ಸಹಾಯ ಬೇಕಾದರೆ ನನ್ನ ಟೀಮ್ ಅಂತ ಹೇಳಿ.
ಸ್ನೇಹಿತರೆ, ಜೀರಿಗೆ ಸೇವನೆಯಿಂದ ನಮಗೇನೇನು ಲಾಭಗಳು,
ಆದ್ರೂ ಇದ್ದಕ್ಕಿದ್ದಾಗೆ ಅವ್ರು ಯಾಕೆ ಆ ಥರ ಹೋಗ್ಬಿಟ್ರು?
ಏ ಯಾವ ವಸ್ತುಗಳಿದೆ, ಇದರಲ್ಲಿ
ಹಾಗೆಲ್ಲ ಇದ್ದಕ್ಕಿದ್ದೆ ಹೋಗೋರಲ್ವಲ್ಲ.
ಹಾಗೇನಿಲ್ಲ, ಹೇಳಿದ್ನಲ್ಲ, ಯಾರೋ ಫ್ರೆಂಡ್ ವೇಟ್ ಮಾಡ್ತಿದ್ರು ಅಂತ ಹೇಳಿದ್ರು.
ಆಂಟಿ ಆಕ್ಸಿಡೆಂಟ್ ಇದೆ,
ನಾನು ಹೇಳಿದೆ ನಿಮ್ಗೆ ಹೇಳ್ಬಿಟ್ಟು ಹೊರಡಿ ಅಂತ.
ಮತ್ತು
ಅರ್ಜೆಂಟ್ ಇತ್ತು ಅನ್ಸುತ್ತೆ, ಅದಕ್ಕೆ
ವಿಟಮಿನ್ಸ್ ಇದೆ, ಫಾಲಿಕ್ ಆಸಿಡ್ ಇದೆ, ಮಿನರಲ್ಸ್ ಇದೆ, ಅದರಲ್ಲಿ ಕ್ಯಾಲ್ಸಿಯಮ್ ಸ್ವಲ್ಪ ಇದೆ.
ನೀವು
ಇವೆಲ್ಲ ಇರುವುದರಿಂದ ಏನಾಗುತ್ತಂದರೆ ನಮ್ಮ ದೇಹಕ್ಕೆ ಇವೆಲ್ಲ ಅತಿ ಮುಖ್ಯವಾದದ್ದು.
ನೋಡಿ, ಈ ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ. ಆ ಕಾಲದಲ್ಲೆಲ್ಲ ಸಂದರ್ಭಕ್ಕೆ ತಕ್ಕ ಹಾಗೆ ಬರೀತಿದ್ರು, ಅದಕ್ಕೆ ನಮ್ಮ ಜೀವನಕ್ಕೆಲ್ಲ ಕನೆಕ್ಟ್ ಆಗ್ತಿತ್ತು.
ಇದು ಆಸ್ಮಾ ಆಸ್ಮಾ ಅಂದರೆ ಗೂರ್ಲು ಆಸ್ಮಾವನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ.
ಅನುಭವದಿಂದನೇ ಈ ಥರ ಸಾಹಿತ್ಯ ಬರೆಯಕ್ಕೆ ಸಾಧ್ಯ ಆಗೋದು ಅಲ್ವಾ?
ಮತ್ತು ಬೋನ್ಸ್ ಗಟ್ಟಿ ಮಾಡ್ತದೆ, ಫ್ಯಾಟಿ ಆಸಿಡ್ ಇದೆ. ಇವೆಲ್ಲ ವಸ್ತುಗಳಿರೋದ್ರಿಂದ ನಮಗೆ ಅತಿ ಮುಖ್ಯವಾಗಿ ಈ ಜೀರಿಗೆಯನ್ನು ಬೇಕಾಗುತ್ತೆ. ಇನ್ನೊಂದು, ಜೀರಿಗೆ ಎಲ್ಲರೂ ಸೇವನೆ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಆದರೆ ಯಾವ ಥರ ಸೇವನೆ ಮಾಡಬೇಕು ಅದು ನಾವು ತಿಳ್ಕೋಬೇಕು. ಜೀರಿಗೆಯನ್ನು ಪರ್ಚೇಸ್ ಮಾಡಿ ಈ ಟ್ಯಾಪ್ ರನ್ನಿಂಗ್ ವಾಟ್ರಲ್ಲಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ತೊಳೆದು ನೆರಳಲ್ಲಿ ಒಣಗಿಸ್ಕೋಬೇಕು. ಫ್ಯಾನ್ ಕೆಳಗೆ ನೆರಳಲ್ಲಿ ಒಣಗಿಸ್ಕೋಬೇಕು. ಆಗ ಸ್ವಲ್ಪ ಅದನ್ನು ಕದಲಿಸಿ ಅದು ಫುಲ್ಲು ಡ್ರೈ ಆದಮೇಲೆ ಅದನ್ನು ಒಂದು ಬಾಣಲಿಯಲ್ಲಿ ಹಾಕಿ ಉರಿಸ್ಕೋಬೇಕು. ಲೈಟಾಗಿ, ಫುಲ್ ಫ್ರೈ ಮಾಡಬಾರ್ದು, ಲೈಟಾಗಿ ಉರಿಸ್ಕೋಬೇಕು. ಲೈಟಾಗಿ ಉರಿಸ್ಕೊಂಡು ಇದನ್ನು ಉರಿಸಿದ ಮೇಲೆ ಇದನ್ನು ಸೇವನೆ ಮಾಡಬೇಕು.
ಡಾಕ್ಯುಮೆಂಟ್ಸ್ ಮೇಲೆ ಅವ್ರ ಸಿಗ್ನೇಚರ್ ಬೇಕಿತ್ತು. ಡಾಕ್ಯುಮೆಂಟ್ಸ್ನ ಕೈಯಲ್ಲೇ ಹಾಕ್ಸಿದ್ರಲ್ಲ,
ಹಸಿದು ಯಾವತ್ತೂ ಸೇವನೆ ಮಾಡಬಾರ್ದು.
ಈ ಸೈನು ತುಂಬ ಕೈಯಲ್ಲೇ ಕೊಟ್ಟು ಕಳಿಸಿದ್ರು.
ಆ ಉರಿಸಿದ ಜೀರಿಗೆಯನ್ನು ಸ್ವಲ್ಪ ಬಾಯಿನಾಗ ಹಾಕ್ಕೊಂಡು ಅಗಿತಾ ಬಂದರೆ
ಕೆಲಸ ಇತ್ತು ಅನ್ಸುತ್ತೆ, ಅದಕ್ಕೆ
ಈ ಬಾಯಿ ಹುಣ್ಣು ಅಂತಾರೆ,
ಹೊಸ ಮುಂಚೆ ತಗೊಂಡು ಆಮೇಲೆ ಬಂದೆ. ಎಷ್ಟೊತ್ತಾಯ್ತು.
ಮೌತಲ್ಲಿ ಇನ್ಫೆಕ್ಷನ್ ಆಗೋದು, ಮತ್ತು ಒಸಡಲ್ಲಿ ರಕ್ತ ಬರೋದು, ಇವೆಲ್ಲ ನಿಲ್ಲುತ್ತೆ.
ಇಷ್ಟು ಲೇಟ್ ಆಗಿದೆ ಅಂದಮೇಲೆ ಸಿದ್ದು ಹೇಳಿದ್ರೆ
ಮುಂದೇನೂ ಬರಲ್ಲ. ಆಗಾಗ ಸೇವನೆ ಮಾಡ್ತಾ ಬಂದರೆ ಮುಂದೇನು. ಆದರೆ ಉರಿಸಿ ತಿನ್ನಬೇಕು. ಉರಿಸಿ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ. ಹಂಗೆ ಹಸಿ ತಿಂದರೆ ಏನು ಪ್ರಯೋಜನ ಇಲ್ಲ.
ಪಾಪ ಅವ್ರಿಗೂ ತೊಂದರೆ ಅಂತ ನಾನೇ ಬಂದೆ.
ಪ್ರತಿಯೊಬ್ಬರು ಇದು ಯಾವಾಗ ಉರಿಸ್ತೀವೋ ಅದು ಔಷಧಿಯಾಗಿ ಮಾರ್ಪಡುತ್ತೆ. ನಾವು ಹಂಗೆ ಹಸಿರು ಹಸಿರನ್ನು ತಿಂತಾ ಬಂದರೆ ಅದು ಫ್ಲೇವರ್ ಇಲ್ಲ, ಅಷ್ಟು ಚೆನ್ನಾಗಿರಲ್ಲ ಸೇವನೆ ಮಾಡಲಿಕ್ಕೆ.
ಸಾರಿ ಅಣ್ಣ, ಫೋನಲ್ಲಿ ಚಾರ್ಜ್ ಇರಲಿಲ್ಲ.
ನಮಗೆಲ್ಲ ರೀತಿಯ ಈ ರಸಾಯನಗಳು ಬೇಕು ಅಂದರೆ ಅದನ್ನು ಉರಿಸಿ ಸೇವನೆ ಮಾಡಬೇಕು. ಇಂತಹ ನಮಗೆ ಬೇಕಾದ ಈ ಮೌತ್ ಅಲ್ಸರು ಇವೆಲ್ಲ ಸಹ ಬರುವುದಿಲ್ಲ ಮುಂದೆ. ಇಂತಹ ರಸಾಯನ ಇರುವ ಈ ಒಂದು ಜೀರಿಗೆಯನ್ನು ನಾವು ಆಗಾಗ ಸೇವನೆ ಮಾಡ್ತಾ ಬಂದು ಉರಿಸಿ ನಮಗೆ ಮುಂದೆ ಯಾವುದೂ ಬರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್. ನಮಸ್ಕಾರ ಸ್ನೇಹಿತರೆ.